ಯಾವಾಗ ಇವರು ಕಲ್ಲು ಎಸಿತಾರೆ, ಸಹಜವಾಗಿ ನಮ್ಮ ಸೈನಿಕರ ಗಮನ ಅವ್ರ ಕಡೆಗೆ ತಿರುಗುತ್ತೆ. ಹಿಂಗೆ ತಿರುಗಿ ನೋಡ್ತಾರೆ. ತಿರುಗಿ ನೋಡಿದಾಗ ಆ ಕಡೆಯಿಂದ ಉಗ್ರಗಾಮಿಗಳು ಫೈರ್ ಮಾಡಿ ಸಾಯಿಸ್ತಾರೆ. ಹಾಗೆ ನಾವು ಹೋಗುವಷ್ಟೊತ್ತಿಗೆ ನಾಲ್ಕು ಜನ ನಮ್ಮ ಯೋಧರನ್ನು ಕೊಂದು ಹಾಕಿದ್ರು. ಉಗ್ರಗಾಮಿ ಅಂತಂದ್ರೆ ಕೇವಲ ಬಂದೂಕು ಬಾಂಬು ಹಿಡ್ಕೊಂಡು ಕೆಲಸ ಮಾಡೋನಲ್ಲ, ಮನಸ್ಸು ಉಗ್ರಗಾಮಿ ಆಗುತ್ತೆ. ಕಾಶ್ಮೀರಿಗಳಲ್ಲಿ ಒಟ್ಟಾರೆಯಾಗಿ ಒಂದು ವಕ್ರ ಇದೆ. ನಾನು ಗಮನಿಸಿದ್ದು ಇಪ್ಪತ್ತು ವರ್ಷದ ಹಿಂದೆ ಹೇಗಿತ್ತೋ ಇವತ್ತು ಹಾಗೇ ಇದೆ. ಏನು ಅಂತಂದರೆ ಅವ್ರಿಗೆ ನೀವು ಏನು ಮಾಡಿದ್ರೂ ಸಮಾಧಾನ ಇಲ್ಲ. ನೋಡಿ, ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಇವರು ತಮ್ಮ ಪ್ರಾಣವನ್ನು ಅರ್ಪಿಸಿ ಹುತಾತ್ಮರಾದರು ಅಂತ ಬರೀತಾರಲ್ಲ, ಇವ್ರು ಯಾರು ಪ್ರಾಣ ಅರ್ಪಿಸಿ ಹುತಾತ್ಮರಾಗಿರಲ್ಲ. ಅವನಿಗೆ ಇದೇ ಹೊತ್ತಿಗೆ ಇದೇ ಜಾಗಕ್ಕೆ ಈ ಕಾನ್ವಾಯ್ ಬರುತ್ತೆ ಅನ್ನೋದು ಅವನಿಗೆ ಗೊತ್ತಾಗಿದ್ದು ಹೇಗೆ? ಇಲ್ಲ ಅಂದರೆ ಮಣ್ಣು ತಿಂದು ಸಾಯ್ಬೇಕು ಅವರು. ಪ್ರಿಯ ಸ್ನೇಹಿತರೆ, ನನ್ನ ಹೆಸರು ರವಿ ಬೆಳಗೆರೆ. ಒಂದು ಅರವತ್ತೊಂದು ವರ್ಷ ಆಗಿದೆ. ಮೂಲತಃ ನಾನು ಬಳ್ಳಾರಿಯವನು. I am M A in history and archaeology. ಬರವಣಿಗೆ ನನ್ನ ಬೈ ಬರ್ತ್ ಬಂದಿದೆ. ನನ್ನ ಫ್ಯಾಮಿಲಿನಲ್ಲೇ there are many writers. ನನ್ನ ತಾಯಿಯ ಕಸಿನ್ ತಾರಾ ಸುಬ್ರಾಯರು, ತರಾಸು ಅಂತ ನಾವೇನು ಕರಿತೀವಿ. ನಾನು ಇವತ್ತಿನ ತನಕ ಎಂಬತ್ತೈದು ಪುಸ್ತಕ ಬರ್ತಿದ್ದೀನಿ. ಎಂಬತ್ತೈದು ಎಸ್, ಈಗ ಈಗ ಬರೀತಾರೆ ಸೇರಿಸು ಎಂಬತ್ತಾರು. ವ್ಯಾಪಕವಾಗಿ ನನ್ನ ಸಾಹಿತ್ಯವನ್ನು ಜನ ಓದಿದ್ದಾರೆ, ಬೆಂತಟ್ಟಿದ್ದಾರೆ, ಬೆಂಬಲಿಸಿದ್ದಾರೆ. ನಾನು ಪ್ರಾರ್ಥನಾ ಅಂತ ಒಂದು ಸ್ಕೂಲ್ ನಡೆಸ್ತೇನೆ. ಎಂಟು ಸಾವಿರ ಮಕ್ಕಳು ಓದ್ತಾ ಇರುವಂತಹ ಶಾಲೆ. ನನ್ನ ಮಗ ಮತ್ತು ಸೊಸೆ ಅದನ್ನು ನೋಡ್ಕೋತಾ ಇದ್ದಾರೆ. And we are extending, we are growing. ಇದು ನನ್ನ ಸಣ್ಣ ಆಫೀಸು. ಹಾಯ್ ಬೆಂಗಳೂರು ಪತ್ರಿಕೆ ವಾರಪತ್ರಿಕೆ, ಓ ಮನಸ್ಸೆ ಅನ್ನೋ ಪತ್ರಿಕೆ, ಅದು ಫಾರ್ಟ್ನೈಟ್ಲಿ ಅಂದರೆ ಹದಿನೈದು ದಿವಸಕ್ಕೊಂದ್ಸಲ ಬರುತ್ತೆ. ಹೆಚ್ಚಿನದಾಗಿ ಕೌಟುಂಬಿಕವಾದಂಥ ಸಬ್ಜೆಕ್ಟ್ಸ್ನ ಕವರ್ ಮಾಡೋದು. ನಾನು ಒಂದು ವರ್ಷಕ್ಕೆ ಹತ್ರ ಹತ್ರ ಐವತ್ತೆಂಟರಿಂದ ಅರವತ್ತು ಲಕ್ಷ ರೂಪಾಯಿ ಇನ್ಕಮ್ ಟ್ಯಾಕ್ಸ್ ಕಟ್ತೀನಿ. I am honest. ನನ್ನ ಬಗ್ಗೆ ಕೆಟ್ಟದ್ದು ಮಾತಾಡೋದಕ್ಕೆ ಸಾಕಷ್ಟು ಸಾಮಗ್ರಿ ಇದೆ, ಪಾಪ ಅವರು ಮಾತಾಡ್ತಾರೆ, ಆಪಾದನೆಗಳನ್ನು ಮಾಡ್ತಾರೆ. ನಾನು ಅವೆಲ್ಲವುಗಳನ್ನು ಕೂಡ ಬಹಳ ಸ್ಪೋರ್ಟಿವ್ ಆಗಿ ತಗೋತೀನಿ.
ಕಾಲೇ ಇಲ್ವಂತೆ, ನಡೆಯೋಕ್ಕೆ ಬರಲ್ವಂತೆ, ರಕ್ತ ಹೆಪ್ಪುಗಟ್ಬಿಟ್ಟಿದೆಯಂತೆ. ಎಲ್ಲಿ ಹೆಪ್ಪುಗಟ್ಟಿದ್ದಾರೆ? ಕುಣಿತೀನಿ, ಸ್ಪಿಂಟ್ ನನ್ನ ನನ್ನ ಸ್ಪೀಡಲ್ಲಿ ನೀವು ನಡಿಲ್ಲ ರೀ, ಅಷ್ಟು ನಡಿತೀನಿ. I am a tough guy. ಪತ್ರಿಕೋದ್ಯಮ ಅಂದರೆ ಏನು ಅನ್ನೋದು ಮೊದಲನೇ ಪ್ರಶ್ನೆ ಕೇಳ್ಕೊಳ್ಳೋಣ. ರಿಯಾಕ್ಟಿಂಗ್ ಟು the incident. ಒಂದು ಇನ್ಸಿಡೆಂಟ್ ಆದಾಗ ತಕ್ಷಣ ಅದಕ್ಕೆ ಪ್ರತಿಕ್ರಿಯೆ ನೀಡುವಂಥದ್ದು ಪತ್ರಿಕೋದ್ಯಮ. ಎ ಸಿ ರೂಮ್ನಲ್ಲಿ ಕೂತ್ಕೊಂಡು ಭಾಷಣ ಹೊಡೆಯೋದು ಬಹಳ ಸುಲಭ. Go to the field. Pulwama ಅಂದರೆ ಏನು? ಬಹಳ ಜನಕ್ಕೆ ಪುಲ್ವಾಮಾ ಅಂದರೆ ಏನು ಅಂತ ಗೊತ್ತಿಲ್ಲ. It is a district. ತುಂಬ ಉತ್ತಮವಾದಂಥ ಹಾಲು ಉತ್ಪಾದಿಸುವಂತಹ ಜಿಲ್ಲೆ. ಅಕ್ಕಿ, ಒಳ್ಳೆಯ ಅಕ್ಕಿ ಬೆಳೆಯುತ್ತೆ. ಮತ್ತು ಕಾಶ್ಮೀರ ನಲ್ಲಿ ಪ್ರಸಿದ್ಧವಾದ ಕೇಸರಿಂದ ಕೇಸರಿ ಅದು ಬೆಳೆಯುತ್ತೆ. ಇಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಪುಲ್ವಾಮಾದಿಂದ ಈಚೆಗೆ, ಇನ್ನೂ ಈಚೆಗೆ ಲೇತ್ಪುರ ಅನ್ನುವಂತಹ ಗ್ರಾಮದ ಪಕ್ಕದಲ್ಲಿ ಮೊನ್ನಿನ ಇನ್ಸಿಡೆಂಟ್ ನಡೀತು. ಕಾನ್ವಾಯ್ ಹೋಗ್ತಾ ಇತ್ತು, ರಾಂಗ್ ಸೈಡಲ್ಲಿ ವೆಹಿಕಲ್ ಬಂತು. ಬಹಳ ಜನ ಬರೆದ್ರು, ಹೇಳಿದ್ರು, it was Scorpio jeep ಅಂತ. It was not Scorpio, it was something like Maruti Omni. ಮುನ್ನೂರ ಐವತ್ತು K G R D X ಇತ್ತು ಅಂದರು, I E D ಇತ್ತು ಅಂದರು. It was not three fifty K Gs, hardly eighty eighty to hundred K Gs. ಅವನು ಅದಿಲ್ಲ ಅದನ್ನು ತುಂಬ್ಕೊಂಡು ಬರ್ತಾನೆ. ಬರೋಕ್ಕೆ ಮುಂಚೆ ಫೋಟೋ ತೆಗೆಸ್ಕೋತಾನೆ, ತನ್ನ ಬಗ್ಗೆನೇ ಹೇಳ್ಕೊತಾನೆ, ಎಲ್ಲನೂ ರೆಡಿ ಮಾಡಿ ಅಟ್ಯಾಕ್ ಮಾಡಿ ತಾನೂ ಸತ್ತು ಸತ್ತ ಐದು ನಿಮಿಷಕ್ಕೆ ಅವನ ಫೋಟೋ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲಿಂಕ್ ಆಗುತ್ತೆ. ಬಹಳ ವ್ಯವಸ್ಥಿತವಾಗಿ ನಡೆದಂಥ ಒಂದು ಘಟನೆ. ಅವನ ಊರು ಕಾಕ್ಪೋರ ಅಂತ, ನಮ್ಮ ಚಳ್ಳಕೆರೆ ಅಷ್ಟು ಇರ್ಬೋದು. ಕಾಕ್ಪೋರದಲ್ಲಿ ನಾನು ಸುಮಾರು ಹೊತ್ತು ಟೈಮ್ ಕಳೆದಿದ್ದೀನಿ, ಸ್ಥಳೀಯರ ಜೊತೆಗೆ ಮಾತಾಡಿದ್ದೀನಿ. ಕಾಕ್ಪುರ ಬಂದ್ ಆಗಿತ್ತು, ಅಲ್ಲಿ ಸುತ್ತು ಓಡಾಡಿದ್ದೀನಿ. ಅಲ್ಲಿ ಏನೂ ಕೊರತೆ ಇಲ್ಲ, ಬದುಕಕ್ಕೆ ಏನು ಬೇಕು ಎಲ್ಲವೂ ಇದೆ. All facilities are there, college ಇದೆ, ಪ್ರತಿಯೊಂದು ಇದೆ. ಅವನು ಕೂಡ ಬಡವ ಏನಲ್ಲ, he was from middle class ಅಂತ ಇಟ್ಕೊಳ್ಳಿ. ಒಂದು ವರ್ಷದ ಹಿಂದೆ ಅವನು ಎನ್ಕೌಂಟರ್ನಲ್ಲಿ ಮೃತನಾದ ಅಂತ ದಾಖಲೆ ಇದೆ. ಆದರೆ ಅವನು ಮೃತನಾಗಿರಲಿಲ್ಲ. He was arrested because he had contacts with terrorist. Arrest ಆದಾಗ ಅವನ ಮೇಲೆ ಹಿಂಸಾಚಾರ ನಡೆದಿದೆ.
ಪೊಲೀಸರು ಇವಾಗ ಒಬ್ಬ ಪಿಕ್ ಪಾಕೆಟರ್ ಸಿಕ್ಕರೆ ತಗೊಂಡೋಗಿ ಬಡಿತಾರೆ, ಬಾಯಿ ಬಿಡಿಸ್ತಾರೆ. ಅವನಿಗೆ ಕೈಗೆ ಬೆಣ್ಣೆ ಬಿಸ್ಕತ್ ಕೊಟ್ಟು, ಅಪ್ಪ ಎಷ್ಟು ಜೇಬು ಕತ್ತರಿಸ್ದೆ, ಯಾವ ಉಗ್ರವಾದಿ ಜೊತೆಗಿದ್ದೆ ಅಂತ ಕೇಳೋಕ್ಕಾಗಲ್ಲ. You have to treat them with an iron hand and he has been ಹೊಡೆದು ಬಡ್ದು ಮಾಡಿದ್ದಾರೆ. ಆ ಹಿಂಸಾಚಾರ ತನ್ನ ಮೇಲೆ ಏನು ನಡೀತು ಅದನ್ನು ಮನಸ್ಸಲ್ಲಿ ಇಟ್ಕೊಂಡು, ಆ ಸೈಡ್ ಇಟ್ಕೊಂಡು he goes to Pakistan, Jaish Mohammed ಸಂಘಟನೆಗೆ ಸೇರ್ಕೋತಾನೆ. ಅದರಿಂದ ಮೋಟಿವೇಟ್ ಆಗ್ತಾನೆ, ಈ ಹಿಂಸಾಚಾರವನ್ನು ಮಾಡಿ ಸಾಯ್ತಾನೆ. ನೋಡಿ, ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಇವರು ತಮ್ಮ ಪ್ರಾಣವನ್ನು ಅರ್ಪಿಸಿ ಹುತಾತ್ಮರಾದರು ಅಂತ ಬರೀತಾರಲ್ಲ, ಇವ್ರು ಯಾರು ಪ್ರಾಣ ಅರ್ಪಿಸಿ ಹುತಾತ್ಮರಾಗಿರಲ್ಲ. ಲಕ್ಷಗಟ್ಟಲೆ ದುಡ್ಡು ಫ್ಯಾಮಿಲಿಗೆ ಮೊದಲು ಕೊಡಿ ಅಂಥೇಳಿ ಜೈಷೆ ಮೊಹಮ್ಮದ್ ಸಂಘಟನೆಯಿಂದ ದುಡ್ಡನ್ನು ತರ್ತಾರೆ. ಅದನ್ನು ಅಪ್ಪ ಅಮ್ಮನ ಹೆಸರಲ್ಲಿಡ್ತಾರೆ ಅಥವಾ ಇನ್ನೇನೋ ಬೇರೆ ಕಡೆ ಎಲ್ಲಾದರೂ ಇನ್ವೆಸ್ಟ್ ಮಾಡ್ತಾರೆ. ಆ ನಂತರ ತಮ್ಮ ಪ್ರಾಣವನ್ನು ಕೊಡ್ತಾರೆ. It's a business. ಏನಪ್ಪ ನೀನು ಯಾಕೆ ಹಿಂಗೆ ಮಾಡ್ತೀಯ ಅಂತ ನನ್ನ I have met many terrorist. ಅಫ್ಘಾನಿಸ್ತಾನದಲ್ಲಿ ಕೂಡ ನಾನು ಟೆರರಿಸ್ಟ್ನ ಮಾತಾಡ್ಸಿದ್ದೀನಿ. My question is, ಯಾಕೆ, why are you doing this? ಅವರಿಗೆ ಕೆಲವು ಭ್ರಮೆಗಳಿವೆ, ತಪ್ಪು ತಿಳುವಳಿಕೆಗಳಿವೆ. ನೀವು ಪಾಕಿಸ್ತಾನಕ್ಕೆ ಹೋಗಿ, I mean ಕಾಶ್ಮೀರಕ್ಕೆ ಹೋಗಿ ನಿಮ್ಗೇನು ಬೇಕು? ಪಾಕಿಸ್ತಾನ ಬೇಕಾ? ನಮಗೆ ಬೇಡ. ಇಂಡಿಯಾ ಬೇಕಾ? ನಮಗೆ ಬೇಡ. ಮತ್ತೇನು ಬೇಕು? ಇಂಡಿಪೆಂಡೆನ್ಸ್ ಬೇಕು. ಇದು ಎಂಥ ಮತಿಭ್ರಮಣೆಗೊಂಡಂಥವರ ಮಾತು ಅಂದರೆ, ಇಂಡಿಪೆಂಡೆನ್ಸ್ ತಗೊಂಡು ಏನ್ರಯ್ಯ ಮಾಡ್ತೀರಿ? ಒಂದು ಬೆಂಕಿಪಟ್ಟಣದ ಫ್ಯಾಕ್ಟ್ರಿ ಇಲ್ಲ ಇಡೀ ಕಾಶ್ಮೀರಲ್ಲಿ. ಅಲ್ಲಿ ಒನ್ಸ್ ಅಗೈನ್ ಸೇಬು, ಕೇಸರ್, ಸ್ವಲ್ಪ ಅಕ್ಕಿ, ಇಷ್ಟು ಬಿಟ್ಟರೆ ಇರೋದು ಎಲ್ಲವೂ ಕೂಡ ಬೆಟ್ಟ, ಮಂಜು, ಸರೋವರ, ಟೂರಿಸಮ್ ಸ್ಪಾಟ್. ನಾವು ಹೋದರೆ ಅವ್ರಿಗೆ ಊಟ, ನಾವು ಹೋಗದೇ ಇದ್ದರೆ ಯಾವ ಕಾಶ್ಮೀರಿಯೂ ಕೂಡ ಊಟ ಮಾಡಿ ಮಲಗಲಾರ. ಅವನಿಗೆ ಮೇಯ್ನ್ ಇನ್ಕಮ್ ಇರೋದೇ ಟೂರಿಸಮ್ ಮೇಲೆ. ಆ ಟೂರಿಸಮ್ಗೆ ತಾವೇ ಕಲ್ಲು ಹಾಕ್ಕೋತಾ ಇದ್ದಾರೆ. ನಿಮ್ಮ ಊರಿನಲ್ಲಿ ಎಲ್ಲವೂ ಚೆನ್ನಾಗಿದೆ ಅಂದಾಗ ನಾನು ಬರೋಕ್ಕೆ ಇಷ್ಟಪಡ್ತೀನಿ. ಈಗ Delhi is there, Delhi is beautiful, I want to go, yes, ಹೋಗ್ತೀನಿ. ಆದರೆ ಡೆಲ್ಲಿಯಲ್ಲಿ ಹಿಂಸಾಚಾರ ನಡೀತಾ ಇದೆ ಅಂದರೆ, ಏ ನಮಗೆ ಯಾಕೆ ಬಿಡ್ತೀವಿ ಬಿಡು, ಕನ್ಯಾಕುಮಾರಿಗೆ ಹೋಗೋಣ, ಮದ್ರಾಸ್ಗೆ ಹೋಗೋಣ.
ಸಹಜ ತಾನೇ. ಈಗ ನೋಡಿ, ಬೆಂಗಳೂರಿಗೆ ಎಷ್ಟು ಜನ ಬರ್ತಾರೆ ಲೆಕ್ಕ ಹಾಕ್ಕೊಳ್ಳಿ, ಕಾಶ್ಮೀರ್ಗಳೇ ಸೇರಿ ಲಕ್ಷಾಂತರ ಜನ ಬೆಂಗಳೂರಿಗೆ ಬಂದು ಹೋಗ್ತಾರೆ. Because it's a peaceful city. ಆ ಪೀಸ್ಫುಲ್ ಎನ್ವೈರ್ನ್ಮೆಂಟ್ ಇತ್ತು ಅಂತಂದರೆ ಕಾಶ್ಮೀರ ಬದುಕುತ್ತೆ, ಇಲ್ಲ ಅಂದರೆ ಮಣ್ಣು ತಿಂದು ಸಾಯ್ಬೇಕು ಅವರು, ಅವ್ರಿಗೆ ಬೇರೆ ದಾರಿ ಇಲ್ಲ. ಸ್ನೇಹಿತರೆ, ಪುಲ್ವಾಮಾ ಅನ್ನೋ ಜಾಗ ಏನಿದೆ, ಪುಲ್ವಾಮಾ ಡಿಸ್ಟ್ರಿಕ್ಟ್, ಅದು ಅದೊಂದು ಜಿಲ್ಲೆ, ನಮ್ಮ ತುಮಕೂರಿದ್ದಾಗೆ, ಚಿತ್ರದುರ್ಗ ಇದ್ದ ಹಾಗೆ. ಈ ಜಿಲ್ಲೆಯಲ್ಲಿ ಪಿಂಗ್ಲೀನ್ ಅಂತ ಒಂದು ಊರಿದೆ, ಹಳ್ಳಿ. ಅದು ಇಡೀ ಕಾಶ್ಮೀರಿ ಉಗ್ರಗಾಮಿಗಳ ತವರು ಮನೆ. ಉಗ್ರವಾದ ಹುಟ್ಟಿ ಬೆಳೆಯೋದೇ ಅಲ್ಲಿ. ಅದೇನು ಪಾಕಿಸ್ತಾನಕ್ಕೆ ತುಂಬ ಹತ್ತಿರ ಇಲ್ಲ, ಸುಮಾರು ಒಂದು ನೂರು ಕಿಲೋಮೀಟರ್ ಅಷ್ಟು ದೂರ ಇದೆ. ಆದರೆ ಆ ಜಾಗ ಅದು ಹೆಂಗೋ ಏನೋ ಮೊದಲಿಂದಾನೂ ಅಲ್ಲಿ ಉಗ್ರವಾದವನ್ನು ಬೆ ಬೆಂಬಲಿಸೋದು, ಬೆಳೆಸೋದು, ಶೆಲ್ಟರ್ ಕೊಡೋದು, ಅಲ್ಲಿಂದ ಬರೋ ಟೆರರಿಸ್ಟ್ಗೆ ಅನ್ನ ಕೊಡೋದು. ಈಗ ನಾನು ಬಂದು ಬೆಂಗಳೂರಲ್ಲಿ ಸುಮ್ಮನೆ ಮರದ ಕೆಳಗೆ ಬದುಕೋಕ್ಕಾಗಲ್ಲ. ನನಗೆ ಯಾರ್ದಾದ್ರೂ ಮನೇಲಿ ನಾನು ಇರಲೇಬೇಕು, ನೀವು ನನ್ನ ಇಟ್ಕೊಳ್ಳೇಬೇಕು. ಹಾಗೆ ಇಟ್ಕೊಂಡಂತಹ ಒಂದು ಮನೆ ಮೇಲೆ ದಾಳಿ ಮಾಡಿದಾಗ ಇಬ್ಬರು ಉಗ್ರರನ್ನು ಪೊಲೀಸರು, ನಮ್ಮ ನಮ್ಮ ಸೈನಿಕರು ಕೊಂದು ಹಾಕಿದ್ರು ಮತ್ತು ಮನೆ ಓನರ್ನ ಕೂಡ ಕೊಂದು ಹಾಕಿದ್ರು. ಯಾಕೆ ಅಂದರೆ ನೀನು ಅವರನ್ನು ತಂದು ಇಟ್ಕೊ, ಅದೆಲ್ಲ ಯೋಚನೆ ಮಾಡೋಷ್ಟು ಟೈಮ್ ಇಲ್ಲ. ಅವನು ಇದ್ದ ಅವನನ್ನು ಮುಗಿಸಿದ್ರು. ನಿಮ್ಮ ಮನೇಲಿ ನೀವು ಕಳ್ಳರನ್ನ ಇಟ್ಕೊಂಡ್ರೆ ನಾವು ನಿಮ್ಮನ್ನು ಬಿಡೋಕ್ಕಾಗಲ್ಲ, ನೀವು ಕಳ್ಳರೆ. ಪಿಂಗ್ಲಿನ್ ಕವರೇಜ್ ಏನಿತ್ತು, ನನಗೆ ಒಬ್ಬ ಪತ್ರಿಕೋದ್ಯಮಿಯಾಗಿ ನಾನು ಇಪ್ಪತ್ತು ವರ್ಷದ ಹಿಂದೆ ಹದಿನೇಳು ದಿನ ಕಾಶ್ಮೀರದಲ್ಲಿ ಕೆಲಸ ಮಾಡಿದ್ದೀನಿ, ಕಾರ್ಗಿಲಲ್ಲಿ ಕೆಲಸ ಮಾಡಿದ್ದೀನಿ. ನನಗೆ ಇದರ ಮೂಲ ಮೂಲೆ ಇಂಚಿಂಚು ಗೊತ್ತು. I am not new to these things. ಮತ್ತು ಒಂದು ಹೆಮ್ಮೆಯಿಂದ ಹೇಳ್ಕೋತೀನಿ, ಕನ್ನಡದ ಪತ್ರಿಕೋದ್ಯಮದಲ್ಲಿ, ಕನ್ನಡದ ಸಾಂಸ್ಕೃತಿಕ ಇತಿಹಾಸದಲ್ಲಿ ಟೆರರಿಸಮ್ ಬಗ್ಗೆ, ಇಂಡೋ ಪಾಕ್ ರಿಲೇಷನ್ಸ್ ಬಗ್ಗೆ ಬಹುಶಃ ನಾನು ಬರೆದಷ್ಟು ವ್ಯಾಪಕವಾಗಿ ಮತ್ತೊಬ್ಬರು ಬರೆದಿಲ್ಲ. ಕಾರಣ ಬೇಕಾದಿರ್ಬೋದು. I believe in carrying a suitcase permanently. ನನ್ನ ಸೂಟ್ ಕೇಸ್ ರೆಡಿ ಇರುತ್ತೆ, ಎಲ್ಲಿ ಏನು ಘಟನೆ ಆದರೆ ಅಲ್ಲಿಗೆ ನಾನು ಹೋಗ್ತೀನಿ, ಹೋಗಬೇಕು ಕೂಡ. ಒಬ್ಬ ಪತ್ರಿಕೋದ್ಯಮಿ ಮುಖ್ಯವಾಗಿ ಕಲಿಬೇಕಾಗಿದ್ದು ಅಂತಂದರೆ ಓಡೋದು. ನೀನು ಓಡು, ನೀನು ಹೋಗು, ಗ್ರೌಂಡ್ ರಿಪೋರ್ಟ್ ಮಾಡು, ನಿನಗೆ ಗೊತ್ತಾಗುತ್ತೆ ಏನು ಏನು ನಡೆದಿದೆ. ಪಿಂಗ್ಲಿನ್ ಅಂದರೆ ಏನು, ಪುಲ್ವಾಮಾ ಅಂದರೆ ಏನು, ಕಾಕ್ಪುರ ಅಂದರೆ ಏನು, ಅವಂತಿಪುರ ಅಂದರೆ ಏನು. ನೀನು ಅಲ್ಲಿಗೆ ಹೋಗದೇನೆ ಮಾಡ್ತೀನಿ ಅಂತಂದರೆ ಕೆಲಸಕ್ಕೆ ಬಾರದೇ ಇರೋ ಜರ್ನಲಿಸಮ್.
ಇದು ಹೀಗೆ. ನಾನು ಸ್ವಲ್ಪ ಅನಾರೋಗ್ಯ ಆಗುತ್ತೆ, ಇವ್ರು ಏನು ಬರೀತಾರೆ, ಕಾಲುಗಳಲ್ಲಿ ರಕ್ತ ಹೆಪ್ಪುಗಟ್ಬಿಟ್ಟಿದೆಯಂತೆ, ಗಡ್ಡಗಟ್ಬಿಟ್ಟಿದೆಯಂತೆ, ನಡೆಯೋಕ್ಕೆ ಆಗಲ್ವಂತೆ. ಅರ್ರೆ ಬನ್ರಿ, I am fit, fine, mentally, morally and physically. Yes, ready. Next day I was in the war zone. ಇವತ್ತು ಆಸ್ಪತ್ರೆ, ನಾಳೆ ಕದನ ಭೂಮಿ. ಬದುಕು ಹೀಗಿರಬೇಕು. ಪತ್ರಿಕೋದ್ಯಮ ಅಂದರೆ ಇದು. ಗೆಳೆಯರೇ, ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಾನು ನಾಲ್ಕು ಸಲ ಪಾಕಿಸ್ತಾನಕ್ಕೆ ಹೋಗಿದ್ದೀನಿ. ಪಾಕಿಸ್ತಾನದಲ್ಲಿರುವಂಥ ನನ್ನ ಪತ್ರಕರ್ತ ಮಿತ್ರರೇನಿದ್ದಾರೆ, ಫ್ರೆಂಡ್ಸ್ ಏನಿದ್ದಾರೆ, ಅವ್ರು ಹೇಳ್ತಾರೆ, ನೀನು ಇನ್ನೂ ಒಂದು ಸಲ ಬಂದರೆ ನಾವು ನಿಮಗೆ ಸಿಟಿಸನ್ಶಿಪ್ಪೇ ಕೊಟ್ಬಿಡ್ತೀವಿ ಅಂತಂಥೇಳಿ. ಅಫ್ಘಾನಿಸ್ತಾನಕ್ಕೆ ಹೋಗಿದ್ದೀನಿ. I gone to very many countries. ನಾನು ಹೇಳೋದು ಅಂದರೆ, ಒಂದು ವರ್ಷ ನೀವು ದುಡೀರಿ, ಚೆನ್ನಾಗಿ ಕೆಲಸ ಮಾಡಿ, ಅರ್ನ್ ಮಾಡಿ, ಅದರಲ್ಲಿ ಒಂದು ಪೋರ್ಷನ್ ಸೇವ್ ಮಾಡ್ತಾ ಬನ್ನಿ. ಆ ಸೇವ್ ಮಾಡಿದ್ದನ್ನು ವರ್ಷದ ಕೊನೆಯಲ್ಲಿ use it for travelling, fly. ಒಂದು ಸಲ ದೇಶ ಬಿಟ್ಟು ಹೋಗಿ, ಒಂದೇ ಒಂದು ಸಲ ವಿಮಾನ ನಿಮ್ಮದು ಹಾರ್ತು ಅಂತಂದರೆ ನಿಮ್ಮ ಮನಸ್ಸು ತೆರ್ಕೊಳ್ಳುತ್ತೆ, ಬುದ್ಧಿ ತೆರ್ಕೊಳ್ಳುತ್ತೆ, ನಿಮ್ಮ ಕಣ್ಣು ಬ್ರೈಟ್ ಆಗುತ್ತೆ, ನಿಮ್ಗೆ ಅರ್ಥ ಆಗುತ್ತೆ what is India, what is Pakistan, what is Sri ಅರೆ ಪಕ್ಕದ ಶ್ರೀಲಂಕಾ ನೋಡಿರಲ್ಲ, ಬರ್ಮಾ ನೋಡಿರಲ್ಲ, ಎಲ್ಲಿ ನಿಮ್ಮ ಮಗ ಎಲ್ಲಿದ್ದಾರೆ ಅಂದರೆ ಅವ್ನು ಸ್ಟೇಟ್ಸಲ್ಲಿದ್ದಾನೆ. ಅರೆ ಶ್ರೀಲಂಕಾ ತೋರಿಸ್ರಿ ಅವನಿಗೆ, ಬರ್ಮಾ ತೋರಿಸ್ರಿ, ಚೈನಾ ತೋರಿಸ್ರಿ. ನೋಡ್ಬೇಕು ನಾವು, ನಮ್ಮ ವಿಷನ್ ಬೆಳಿಬೇಕು ಅಂತಂದರೆ we have to C. ನಾನು ಹೋದಾಗ Kakpora, I mean what you call Lethpora incident ಆಗಿ ಹೋಗಿತ್ತು. ನಮ್ಮ ನಲವತ್ತು ಚಿಲ್ಲರೆ ಯೋಧರು ಸತ್ತು ಹೋಗಿದ್ದರು. ಅಲ್ಲಿ ಒಂದು ದೊಡ್ಡ ಗುಂಡಿ ಬಿದ್ದಿತ್ತು, ಆ ಸ್ಫೋಟಕ್ಕೆ ಬೀಳುತ್ತೆ, ಕ್ರೇಟರ್ ಅಂತ ಕರೀತಾರೆ ಅದನ್ನು. ಅದರ ಹತ್ತಿರಕ್ಕೂ ನಮ್ಮನ್ನು ಬಿಡ್ತಾ ಇರಲಿಲ್ಲ. ನ್ಯಾಷನಲ್ ಇನ್ವೆಸ್ಟಿಗೇಟಿವ್ ಏಜೆನ್ಸಿ ತನಿಖೆ ಮಾಡ್ತಾಯಿತ್ತು. ಇದು ಹೇಗೆ ಅಂತಂದರೆ, ಒಂದು ಕಾನ್ವಾಯ್ ಬರ್ತಾಯಿದೆ, ಒಂದಿಷ್ಟು ವೆಹಿಕಲ್ಸ್ ಬರ್ತಾಯಿವೆ. ಅವನು ರಾಂಗ್ ಸೈಡ್ ಬರ್ತಾನೆ. ರಾಂಗ್ ಸೈಡ್ ಬಂದು ರ್ಯಾಮ್ಸ್ ಇಂಟು the bus. ಕೆಲವು ಪ್ರಶ್ನೆಗಳು ಏನು ಉದ್ಭವ ಆಗ್ತವೆ ಅಂತಂದರೆ, ಅವನನ್ನು ರಾಂಗ್ ಸೈಡ್ ಬರೋದಕ್ಕೆ ಬಿಟ್ಟವ್ರು ಯಾರು? ಅದಕ್ಕಿಂತ ಮುಖ್ಯವಾದ ಪ್ರಶ್ನೆ ಅಂದರೆ, ಅವನಿಗೆ ಇದೇ ಹೊತ್ತಿಗೆ ಇದೇ ಜಾಗಕ್ಕೆ ಈ ಕಾನ್ವಾಯ್ ಬರುತ್ತೆ ಅನ್ನೋದು ಅವನಿಗೆ ಗೊತ್ತಾಗಿದ್ದು ಹೇಗೆ? ಅವನಿಗೆ ದೇವರು ಬಂದು ಹೇಳಿಲ್ವಲ್ಲ? ನೀವು ಕೇಳ್ಕೊಳ್ಳಿ ಪ್ರಶ್ನೆ. ಇನ್ಫಾರ್ಮೇಷನ್ ಎಲ್ಲಿಂದ ಹೋಯಿತು ಅಂದರೆ ನಿಮ್ಮ ಮನೆ ಒಳಗಿಂದನೇ ಹೋಗಿದೆ, ಆರ್ಮಿಯಿಂದನೇ ಹೋಗಿದೆ, ಸಿ ಆರ್ ಪಿ ಎಫಿಂದನೇ ಹೋಗಿದೆ. ಯಾಕೆ ಅಂದರೆ ಸಿ ಆರ್ ಪಿ ಎಫ್ನಲ್ಲೂ ಕೂಡ ಕಾಶ್ಮೀರಿಗಳಿದ್ದಾರೆ. ಈ ಕಾಶ್ಮೀರಿಗಳ ಮನಸ್ಥಿತಿಯನ್ನು ನಿಮಗೆ ನಾನು ಎಕ್ಸ್ಪ್ಲೈನ್ ಮಾಡಬೇಕು. ಒಂದು ಆಫೀಸ್ ಇರುತ್ತೆ, ಭರ್ತಿ ದಫ್ತರಿ ಅಂತ ಕರೀತಾರೆ ಅದಕ್ಕೆ. ಭರ್ತಿ ಅಂದರೆ ಸೇರಿಸ್ಕೊಳ್ಳೋದು, ದಫ್ತರಿ ಅಂದರೆ ಆಫೀಸು. ಭರ್ತಿ ದಫ್ತರಿ ಅಂತಂದರೆ ರಿಕ್ರೂಟ್ಮೆಂಟ್ ಸೆಂಟರ್. ರಿಕ್ರೂಟ್ಮೆಂಟ್ ಆಗಬೇಕು ಅಂದರೆ, ಒಂದು ಆರ್ಡಿನರಿ ಸೋಲ್ಜರ್ ಕೆಲಸ ಸಿಗಬೇಕು ಅಂದರೆ ಅವನು ಮಿನಿಮಮ್ ಒಂದು ಎರಡು ಲಕ್ಷ ರೂಪಾಯಿ ಕೊಡಬೇಕು ಲಂಚ. ಎರಡು ಲಕ್ಷ ರೂಪಾಯಿಯನ್ನು ಜೈಷ್ ಎ ಮೊಹಮ್ಮದ್ ಕೊಡುತ್ತೆ ಕೊಡುತ್ತೆ ಎನ್ರೋಲ್ ಮಾಡಿಸುತ್ತೆ. ಅವನ ನಿಷ್ಠೆ ಇವಾಗ ಯಾವ ಕಡೆಗಿರುತ್ತೆ? ತಿಂಗಳು ತಿಂಗಳು ಸಂಬಳ ಕೊಡುವಂತಹ ಈ ಇಂಡಿಯನ್ ಸಿಸ್ಟಮ್ಗೆ ಅವನು ನಿಷ್ಠನಾಗಿರೋದಿಲ್ಲ. ಅವನ ನಿಷ್ಠೆ ಜೈಷ್ ಎ ಮೊಹಮ್ಮದ್ ಕಡೆಗಿರುತ್ತೆ. ಅವನು ಒಳಗಡೆ ಕೂತ್ಕೊಂಡು ಈ ಕೆಲಸವನ್ನು ಮಾಡ್ತಾನೆ. ಅವನು ಯಾರು ಅನ್ನೋದನ್ನು ತನಿಖೆ ಮಾಡಬೇಕಾಗಿದ್ದು ನಮ್ಮ ಅಧಿಕಾರಿಗಳ ಜವಾಬ್ದಾರಿ. ಸೊ ಹೀಗೆ ಅವನು ಆ ಕೆಲಸವನ್ನು ಮಾಡ್ತಾನೆ. ಅವನು ಊರಿಗೆ ಹೋಗಿದ್ದೆ ನಾನು, ಕಾಕ್ಪೋರ ಅಂತ ಒಂದು ಇನ್ಸಿಡೆಂಟು. ಅವನ ಬಗ್ಗೆ ಯಾರೂ ಮಾತಾಡೋಕ್ಕೆ ತಯಾರಿಲ್ಲ. ಹದಿನೈದು ದಿವಸ ಆಗಿದೆ, ಊರು ಕ್ಲೋಸ್, ಬಂದ್. ಒಂದು ಕಡೆ ಒಂದು ಮಾತ್ರೆ ತಗೋಬೇಕಾಗಿತ್ತು ನಾನು, ಕುಡಿಯೋಕ್ಕೆ ನೀರು ಸಿಗಲಿಲ್ಲ. ಕಿಲೋಮೀಟ್ರ್ ಗಟ್ಟಲೆ ಹೋಗಿ ಒಂದು ಮನೆ, ಮನೆ ಅಂದರೆ ಒಂದು ಸಣ್ಣ ಅಂಗಡಿ ಇತ್ತು ಒಂದು, ಅಲ್ಲೂ ನೀರು ಮಾರ್ತಾ ಇರಲಿಲ್ಲ ಅವರು. ಅವನನ್ನು ರಿಕ್ವೆಸ್ಟ್ ಮಾಡಿ ನೀರು ಇಸ್ಕೊಂಡು ಕುಡಿದು ಬಂದೆ. ಈ ಪರಿಸ್ಥಿತಿಗಳಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ದೇಶ ಸರಿ ತಪ್ಪು ಎರಡನ್ನೂ ಗ್ರಹಿಸ್ತಾ ಇದೆ. ನೋಡಿ, ಪಿಂಗ್ಲಿನ್ನಲ್ಲಿ ನಾನು ಹೋದಾಗ ಫೈರಿಂಗ್ ನಡೀತಾ ಇತ್ತು. ನನಗೆ ಗುಂಡಿನ ಶಬ್ದಗಳು ಸ್ಪಷ್ಟವಾಗಿ ಕೇಳಿಸ್ತಾ ಇದ್ವು, ಎಷ್ಟೋ ಒಂದು ನೂರು ಅಡಿ ದೂರದಲ್ಲಿ. ನಾನು ಸ್ವಲ್ಪ ಹುಂಬ, ಬೇರೆ ಮೀಡಿಯಾ ಹಿಂದ್ಗಡೆ ನಿಂತಿತ್ತು, ನಾನು ಒಂಚೂರು ಮುಂದೆ ಹೋಗಿ ಕವರ್ ಮಾಡ್ತಾ ಇದ್ದೆ. ಅಲ್ಲಿ ಏನು ಮಾಡ್ತಾರೆ ಅಂದರೆ, ನಮ್ಮ ಸೈನಿಕರು ಆ ಇಡೀ ಹಳ್ಳಿಯನ್ನು ಮುತ್ ಮುತ್ ಮುತ್ತಿಗೆ ಹಾಕ್ಕೋತಾರೆ. ಹಾಗೆ ಮುತ್ತಿಗೆ ಹಾಕ್ಕೊಂಡಾಗ ಊರಿನಲ್ಲಿರುವಂಥ ಯುವಕರು ಊರು ಬಿಟ್ಟು ಓಡಿಬಿಡ್ತಾರೆ. ಓಡಿ ಒಂದು ಕಿಲೋಮೀಟ್ರ್ ಹತ್ತಿರ ಅಥವಾ ಅರ್ಧ ಕಿಲೋಮೀಟ್ರ್ ದೂರದಲ್ಲಿ ನಿಂತ್ಕೋತಾರೆ. ನಮ್ಮ ಸೈನಿಕರು ಒಳಗಡೆ ಸರ್ಚ್ ಮಾಡ್ತಾ ಇರುವಾಗ ಅಥವಾ ಫೈರ್ ಮಾಡ್ತಾ ಇರುವಾಗ ಅವರ ಬೆನ್ನಿಗೆ ಕಲ್ಲೆಸಿತಾರೆ. ನೀವು ಕಲ್ಲೆಸೆಯೋದು ಅಂತಂದರೆ ಸುಮ್ಮನೆ ಅಂದ್ಕೋಬೇಡಿ, every stone is a bomb. ತಲೆಗೆ ಬಿದ್ದರೆ ಚಿಪ್ಪು ಒಡೆದು ಹೋಗುತ್ತೆ. ಅಂಥ ಕಲ್ಲೆಸ್ತಾ ಶುರು ಮಾಡ್ತಾರೆ. ಯಾವಾಗ ಇವರು ಕಲ್ಲು ಎಸಿತಾರೆ, ಸಹಜವಾಗಿ ನಮ್ಮ ಸೈನಿಕರ ಗಮನ ಅವ್ರ ಕಡೆಗೆ ತಿರುಗುತ್ತೆ. ಹಿಂಗೆ ತಿರುಗಿ ನೋಡ್ತಾರೆ. ತಿರುಗಿ ನೋಡಿದಾಗ ಆ ಕಡೆಯಿಂದ ಉಗ್ರಗಾಮಿಗಳು ಫೈರ್ ಮಾಡಿ ಸಾಯಿಸ್ತಾರೆ. ಹಾಗೆ ನಾವು ಹೋಗುವಷ್ಟೊತ್ತಿಗೆ ನಾಲ್ಕು ಜನ ನಮ್ಮ ಯೋಧರನ್ನು ಕೊಂದು ಹಾಕಿದ್ರು.
ಅದಕ್ಕೆ ಪ್ರತೀಕಾರವಾಗಿ ನಮ್ಮ ಸೈನ್ಯ ಮನೆ ಮನೆ ನುಗ್ಗಿ ಮನೆ ಮನೆ ನುಗ್ತಾರೆ. ಇಲ್ಲ ಅಂದರೆ ನೀವು ಟೆರರಿಸ್ಟ್ನ ಹುಡುಕಕ್ಕೆ ಆಗಲ್ಲ. ನನ್ನ ಅಂದಾಜಿನ ಪ್ರಕಾರ ಸುಮಾರು ಹನ್ನೆರಡು ಜನ ಪಾಕಿಸ್ತಾನಿ ಉಗ್ರರು ಬಂದು ಪಿಂಗ್ಲಿನ್ನಲ್ಲಿ ಸೆಟ್ಲ್ ಆಗಿದ್ರು. ಅವರಿಗೆ ಸ್ಥಳೀಯ ಉಗ್ರರು ಸಪೋರ್ಟ್ ಮಾಡ್ತಾಯಿದ್ರು ಮತ್ತು ಸ್ಥಳೀಯ ಕಾಮನ್ ಮ್ಯಾನ್ ಏನಿದ್ದ ಅವನು ಅವರಿಗೆ ಊಟ ಕೊಡ್ತಾಯಿದ್ದ, ಶೆಲ್ಟರ್ ಕೊಡ್ತಾಯಿದ್ದ, ನೀರು ಕೊಡ್ತಾಯಿದ್ದ. ಉಗ್ರಗಾಮಿ ಅಂತಂದರೆ ಕೇವಲ ಬಂದೂಕು ಬಾಂಬು ಹಿಡ್ಕೊಂಡು ಕೆಲಸ ಮಾಡೋನಲ್ಲ, ಮನಸ್ಸು ಉಗ್ರಗಾಮಿ ಆಗುತ್ತೆ. ಕಾಶ್ಮೀರಿಗಳಲ್ಲಿ ಒಟ್ಟಾರೆಯಾಗಿ ಒಂದು ವಕ್ರ ಇದೆ. ನಾನು ಗಮನಿಸಿದ್ದು ಇಪ್ಪತ್ತು ವರ್ಷದ ಹಿಂದೆ ಹೇಗಿತ್ತೋ ಇವತ್ತು ಹಾಗೇ ಇದೆ. ಏನು ಅಂತಂದರೆ ಅವ್ರಿಗೆ ನೀವು ಏನು ಮಾಡಿದ್ರೂ ಸಮಾಧಾನ ಇಲ್ಲ. ಅವರು ಟ್ಯಾಕ್ಸ್ ಕಟ್ಟಲ್ಲ, ಅವರಿಂದ ನಮಗೆ ಏನೂ ಲಾಭ ಇಲ್ಲ, ನಯಾ ಪೈಸೆ ಲಾಭ ಇಲ್ಲ. ಆ ಪಶ್ಮಿನಾ ಶಾಲು ಅಂತಾರೆ, ಅದು ಮೋಸ. ಬಹಳ ಇಷ್ಟಪಟ್ಟಿದ್ದೇನು ಅಂತಂದರೆ ಅಲ್ಲೊಂದು ಸೊಪ್ಪು ಸಿಗುತ್ತೆ, ಬಳ್ಳಿ ಥರದ್ದು ಒಂದು ಸೊಪ್ಪು, ಸಾಗಂತಾರೆ, ಬಹಳ ರುಚಿಯಾಗಿರುತ್ತೆ. ಆಮೇಲೆ ಅಲ್ಲಿನ ಕುರಿ ಮಾಂಸ, ದೇವರು ಕೇವಲ ನಮಗೋಸ್ಕರ ಸೃಷ್ಟಿ ಮಾಡಿದಂತಹ ಕುರಿ, ಅದ್ಭುತವಾದ ಕುರಿ, ಅದನ್ನು ತಿನ್ಕೊಂಡು ಬಂದೆ. ಅದು ಬೇರೆ ವಿಷಯ. What I say is, ನಾವು ಅದನ್ನ ಇಟ್ಕೊಂಡು ಏನು ಮಾಡೋ ಮಾಡೋ ಹಾಗೆ ಇಲ್ಲ, ಮಾಡೇ ಮಾಡಿ ಮಾಡೋಕ್ಕಾಗಲ್ಲ. ಹಾಗಾದ್ರೆ ಕೊಟ್ಬಿಡೋಣ, ನೋ ಚಾನ್ಸ್, ಕೊಡೋಕ್ಕಾಗೋದೇ ಇಲ್ಲ. ಈ ಸಮಸ್ಯೆಗೆ ಪರಿಹಾರ ಅಂತ ಇಲ್ಲ, ಇಮ್ಮಿಡಿಯೇಟ್ಲಿ ಅಂತೂ ಇಲ್ಲ. ಪಾಕಿಸ್ತಾನ್, ಇಂಡಿಯಾ, ಕಾಶ್ಮೀರಿ ಮೂರೂ ಜನ ಕೂತ್ಕೊಂಡು ಮಾತಾಡಿ ಇದನ್ನು ಸರಿಪಡಿಸ್ಬೋದು ಅನ್ನೋ ನಂಬಿಕೆ ಮೂರೂ ಜನಕ್ಕೂ ಇಲ್ಲ. ಇಂಡಿಯಾಗೂ ಇಲ್ಲ, ಪಾಕಿಸ್ತಾನಕ್ಕೂ ಇಲ್ಲ, ಕಾಶ್ಮೀರಿಗಳಿಗೆ ಇಲ್ಲವೇ ಇಲ್ಲ. ಕಾಶ್ಮೀರಿ ಏನಂತಾನೆ, ನನಗೆ ಇಂಡಿಪೆಂಡೆನ್ಸ್ ಬೇಕು. ಅವನಿಗೆ ಇಂಡಿಪೆಂಡೆನ್ಸ್ ದೇವರಣೆಗೂ ಬೇಕಾಗಿಲ್ಲ, ಅವನಿಗೆ ಬೇಕಾಗಿರೋದು Pakistan. He wants Pakistan, he wants to join Pakistan, go there. ಯಾಕೆ? Once again politics is the reason. Yes, ಅಲ್ಲಿ ಅರ್ಧ ಈ ಮಫ್ತಿ ಮಹಮ್ಮದ್ ಸಯೀದ್ ಮಗಳೇನಿದ್ದಾಳೆ, ಈ ಥರದವರು ಅರ್ಧ ಏನಿದ್ದಾರೆ ಅವರು ಟುವರ್ಡ್ಸ್ ಇಂಡಿಯಾ ಇದ್ದಾರೆ, ಅವ್ರಿಗೆ ಲಾಭ ಅಲ್ಲಿದೆ. ಇನ್ನು ಅರ್ಧ ಪಾಕಿಸ್ತಾನದ ಪರವಾಗಿದ್ದಾರೆ. ಅಂದ್ರಾಬಿ ಅಂತ ಒಬ್ಬಾಕೆ ಇದ್ದಾಳೆ, ನೀವು ತಿಳ್ಕೊಬೇಕದನ್ನು. She such a terrorist. ಆಕೆ ನಾನು ಯಾವಾಗಿಂದ ಕೇಳ್ತಾ ಇದ್ದೇನೆ, ಇಪ್ಪತ್ತೈದು ವರ್ಷದಿಂದ she so active. ಹೆಣ್ಣು ಮಕ್ಕಳನ್ನ ರಿಕ್ರೂಟ್ ಮಾಡಿ ಅವರನ್ನು ಉಗ್ರಗಾಮಿಗಳನ್ನಾಗಿ ಮಾಡ್ತಾಳೆ.
ಅರೆ, ಒಂದು ಒಳ್ಳೆ ಕಾಲೇಜ್ ತೆಗೆದು, ಶಾಲೆ ತೆಗೆದು, ಮಕ್ಕಳಿಗೆ ಎಜುಕೇಟ್ ಮಾಡಿ, ಅವರನ್ನು ಬುದ್ಧಿವಂತರನ್ನಾಗಿ ಮಾಡಿ, ಒಳ್ಳೆ ಪ್ರಜೆಗಳನ್ನಾಗಿ ಮಾಡಿ, ನೋ, ಅದು ಯಾವುದೂ ಬೇಕಾಗಿಲ್ಲ ಅವ್ರಿಗೆ. ಅವ್ರಿಗೆ ಬೇಕಾಗಿರೋದೇನು ಅಂತಂದರೆ ಭಾರತದ ವಿರುದ್ಧ ಹೋರಾಟ. ಅವರು ಅದನ್ನು ಸ್ವಾತಂತ್ರ್ಯ ಹೋರಾಟ ಅಂತ ಭಾವಿಸಿದ್ದಾರೆ. ಅವ್ರನ್ನ ಸರಿ ಮಾಡೋಕ್ಕಾಗಲ್ಲ. ಸ್ನೇಹಿತರೆ, ನೀವು ಎಷ್ಟು ಪ್ರಯತ್ನ ಪಟ್ಟರೂ ಕೂಡ you cannot correct them, you cannot change them. ಅವರ ಮನಸ್ಸುಗಳೇ ಹಾಗೆ ಬೈ ಬರ್ತ್ ಆಗಿದ್ದಾರೆ ಅವರು. ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಅಂತೀವಲ್ಲ, ಹಾಗೆ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇದೆ. ಅವರಿಗೆ ಉತ್ತರ ಹೇಳಬೇಕು ಅಂತಂದರೆ ನಾವು ಕೋಟ್ಯಂತರ ರೂಪಾಯಿ ಸುರಿದು ನಮ್ಮ ಆರ್ಮಿಯನ್ನು ಅಲ್ಲಿ ಮೇಂಟೈನ್ ಮಾಡಬೇಕು. ಎಷ್ಟು ದುಡ್ಡು ಖರ್ಚಾಗುತ್ತೆ ಅಂತ ಅಂದ್ಕೊಂಡಿದ್ದೀರಿ? How many crores we are doing it? How many people are dying? ಸಾಯ್ತಾನೆ ಇದ್ದಾರೆ. ಮತ್ತೆ ಆ ಒಂದು ಇನ್ಸಿಡೆಂಟ್ ಹೇಳ್ತೀನಿ ನಿಮಗೆ, ಭಾಳ ಎಮೋಷ್ನಲ್ ಆದಂಥ ಇನ್ಸಿಡೆಂಟ್ ಅದು. ಒಬ್ಬ ಕರ್ನಲ್ ಯುದ್ಧದಲ್ಲಿ ಗಾಯಗೊಳ್ತಾನೆ, ಮಿಲಿಟ್ರಿ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿರ್ತಾನೆ. ಎಲ್ಲ ಯುದ್ಧ ಯುದ್ಧದಲ್ಲಿ ಗಾಯಗೊಂಡಂಥವ್ರನ್ನ ನೋಡಲಿಕ್ಕೆ ನಮ್ಮ ದೇಶದ ಅವತ್ತಿನ ಪ್ರಧಾನಮಂತ್ರಿಯಾದ ಸನ್ಮಾನ್ಯ ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೋಗ್ತಾರೆ. ಹೋದಾಗ ಕರ್ನಲ್ ಅಳ್ತಾ ಇರ್ತಾನೆ. ಶಾಸ್ತ್ರೀಜಿ ಕೇಳ್ತಾರೆ, ಕರ್ನಲ್, ಇಷ್ಟು ದೊಡ್ಡ ಯೋಧರು ನೀವು, ಇಷ್ಟು ಶಕ್ತರು, ಈ ಗಾಯಗಳಿಗೆ ಅಳ್ತೀರಾ ಅಂತ. ನಾನು ಗಾಯಗಳಿಗೆ ಅಳ್ತಾ ಇಲ್ಲ ಸರ್, ನನ್ನ ದೇಶದ ಪ್ರಧಾನಿ ನನ್ನನ್ನು ನೋಡೋಕೆ ಬಂದಾಗ ಎದ್ದು ನಿಂತ್ಕೊಂಡು ಸಲ್ಯೂಟ್ ಮಾಡೋಕ್ಕಾಗ್ತಾ ಇಲ್ವಲ್ಲ, ಆ ನೋವಿಗೆ ಅಳ್ತಾ ಇದ್ದೀನಿ ಅಂತಾನೆ. See, it is it's a very wonderful moving incident. Indira Gandhi ಯಾವ ನಿರ್ಣಯ ತಗೊಂಡ್ರು? ಬಾಂಗ್ಲಾದೇಶ ಸೃಷ್ಟಿ ಆಗಿದ್ದೇ ಇಂದಿರಾ ಗಾಂಧಿ ಅವರಿಂದ. ಈಸ್ಟ್ ಪಾಕಿಸ್ತಾನ ಕತ್ತರಿಸಿ ಈಚೆ ಇಟ್ಬಿಟ್ರು. ಹಾಗೆ ಮಾಡದೇ ಇದ್ದಿದ್ರೆ ಅವಾಗ ಬೇರೆ ದಾರಿ ಇರಲಿಲ್ಲ. ಆ ನೋವಿಗೆ ಇವತ್ತು Pakistan is still fighting against us. ಇದ್ರ ಜೊತೆಗೆ ಧರ್ಮ ಸೇರಿಕೊಂಡಿದೆ, ಇಸ್ಲಾಂ ಸೇರಿಕೊಂಡಿದೆ, ಈ ಕಡೆ ಹಿಂದೂಯಿಸಮ್ ಸೇರಿಕೊಂಡಿದೆ. ನೋಡಿ, ಪುಲ್ವಾಮಾ ಅಟ್ಯಾಕ್ ಅಂತ ಏನು ಕರಿತೀವಿ, ನಮ್ಮ ನಮ್ಮ ನಲವತ್ತು ಜನ ಯೋಧರು ಹುತಾತ್ಮರಾದರು. ತಕ್ಷಣ ಜಮ್ಮುವಲ್ಲಿ ರಿಯಾಕ್ಷನ್ ಇತ್ತು. ಜಮ್ಮುನಲ್ಲಿದ್ದಂಥ ಇಂಡಿಯನ್ಸ್, ಹಿಂದೂಸ್ ಅಂತ ಇಟ್ಕೊಳ್ಳಿ, ಇಲ್ಲಿ ಇರಬೇಡಿ, ಅವ್ರು ಗಲಾಟೆ ಮಾಡಿ ಒಂದು ನಾಲ್ಕೈದು ಜನ ಹೊಡೆದ್ರು, ಓಡಿಸಿದ್ರು. ತಕ್ಷಣ ಮರುದಿವಸ ಶ್ರೀನಗರ್ ಬಂದ್. ಇದು action to reaction to the action.
ಎಲ್ಲೋ ದೆಹರಾದೂನಲ್ಲಿ ಹಾಸ್ಟೆಲಲ್ಲಿ ಮಲಗಿದ್ದಂಥ ಕಾಶ್ಮೀರಿಗಳನ್ನು ಎಳೆದು ಬೀದಿಲಿ ಬಿಸಾಕಿದ್ರು. Don't stay with us. ಅವ್ರು ತಮ್ಮ ಕಾಲೇಜ್ಗೆ ಪ್ರೇ ಮಾಡ್ತಾರೆ, ದಯವಿಟ್ಟು ನಮಗೆ ಶೆಲ್ಟರ್ ಕೊಡಿ ಅಂತ. We don't want to give, ಕೊಡಲ್ಲ. ಹಾಗೆ ಮನಸ್ಸಿನಲ್ಲಿ ದ್ವೇಷ ಬೆಳೆಯುತ್ತೆ, ಬೆಳ್ಕೊಂಡಿದೆ. ಸೌತ್ ಇಂಡಿಯಾದಲ್ಲಿ ನಮಗೆ ಏನೂ ಗೊತ್ತಾಗಲ್ಲ. We are we are very comfortable with each other. ಈಗ ನೀವು ಮದ್ರಾಸ್ಗೆ ಹೋದ್ರೆ ನಿಮ್ಗೆ ಭಯ ಆಗುತ್ತಾ? ಕೇರಳಕ್ಕೆ ಹೋದರೆ ಭಯ ಆಗುತ್ತಾ? ಕೇರಳದಲ್ಲಿ ಫ್ಲಡ್ಸ್ ಬಂದಾಗ ನಾವೇ ಹೋಗಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಕಾಂಟ್ರಿಬ್ಯೂಷನ್ಸ್ ಕೊಟ್ಟು ಬಂದ್ವಿ. ಆದರೆ ಅಲ್ಲಿ ಹಾಗಾಗೋದಿಲ್ಲ. ಉತ್ತರ ಪ್ರದೇಶದ ಒಬ್ಬ ಮನುಷ್ಯನಿಗೆ ಕಾಶ್ಮೀರ ನಾರ್ಮಲಾಗಿ ಕಾಣಿಸಲ್ಲ. ಉತ್ತರಾಖಂಡದಲ್ಲಿರುವಂತಹ ಒಬ್ಬ ಒಬ್ಬ ಮನುಷ್ಯನಿಗೆ, ಇಂಡಿಯನ್ಗೆ, ಇವನು ಕಾಶ್ಮೀರಿ ಒಳ್ಳೆಯವನಿರಬಹುದು ಅಂತ ಕೂಡ ಅನಿಸೋದಿಲ್ಲ. ಅಲ್ಲಿ ಒಳ್ಳೆಯವನು ಅಂತ ನಿಮ್ಗೆ ಅನಿಸೋದು ಸ್ವಲ್ಪ ಮಟ್ಟಿಗೆ ನಿಮ್ಮ ಟೂರ್ ಆಪ್ರೇಟರ್, ನಿಮ್ಮ ಟ್ಯಾಕ್ಸಿ ಡ್ರೈವರ್ ನಿಮ್ಮ ಹತ್ರ ತುಂಬ ಚೆನ್ನಾಗಿರ್ತಾನೆ. ಯಾಕೆ ಅಂದರೆ ನೀವು ಕೊಡೋ ದುಡ್ಡಿನ ಮೇಲೆ ಅವನ ಊಟ ನಡೆಯುತ್ತೆ. ಟೂರಿಸಮ್ ಇಂಡಸ್ಟ್ರಿ ಬಿಟ್ಟರೆ ಕಾಶ್ಮೀರಲ್ಲಿ ಏನೂ ಇಲ್ಲ. ಟೂರಿಸಮ್ ಇಂಡಸ್ಟ್ರಿ ಬೆಳಿಬೇಕು ಅಂತಂದರೆ ಅಲ್ಲಿ ಶಾಂತಿ ನೆಲೆಸಬೇಕು. ಅದು ಅವನಿಗೂ ಗೊತ್ತಿದೆ. ಆದರೆ ಮೂರ್ಖ ಅವನು ಪಾಕಿಸ್ತಾನದ ಮಾತು ಕೇಳ್ತಾನೆ, ಜೈಷೆ ಮೊಹಮ್ಮದ್ ಮಾತು ಕೇಳ್ತಾನೆ, ಲಷ್ಕರ್ ಎ ತೊಯ್ಬಾ ಮಾತು ಕೇಳ್ತಾನೆ. ಕೇಳಿ ತನ್ನ ಅನ್ನಕ್ಕೆ ತಾನೇ ಕಲ್ಲು ಹಾಕೋತಾನೆ. ಆ ಹತಾಶೆಯಲ್ಲಿ ಉಗ್ರಗಾಮಿ ಚಟುವಟಿಕೆಗಳಿಗೆ ಇಳಿತಾನೆ. ಇವುಗಳನ್ನೆಲ್ಲ ನೇರವಾಗಿ ನಾನು ನೋಡಿದ್ದೇನೆ. ಇಪ್ಪತ್ತು ವರ್ಷಗಳ ಹಿಂದೆ ಯಾವ ದಿಕ್ಕಿನಲ್ಲಿದೆ ಕಾರ್ಗಿಲ್ ಅನ್ನೋದು ಕೂಡ ಗೊತ್ತಿರಲಿಲ್ಲ ನಮಗೆ. ಆ ಸಂದರ್ಭದಲ್ಲಿ ನಾನು ಕಾರ್ಗಿಲ್ ಯುದ್ಧ ನಡೆದಾಗ ಆ ಯುದ್ಧ ಭೂಮಿಗೆ ಹೋದೆ. ಮೇಲ್ಗಡೆ ಬೆಟ್ಟಕ್ಕೆ ನಮ್ಮ ಗಾಡಿ ಹಿಂಗೆ ಹತ್ತಾ ಇದ್ದರೆ ಮೇಲಿಂದ ನಮ್ಮ ಇಂಡಿಯನ್ ಸೋಲ್ಜರ್ಸ್ ಹೆಣಗಳು ಕೆಳಗಡೆ ಇಳೀತಾ ಆಯಿತು. ಅವರ ಕಣ್ಣೀರು ಒರೆಸಿದ್ದೀನಿ. ಇಲ್ಲಿ ಬಂದು ಅಯ್ಯ ದೇಶವಿಡೀ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ ಪ್ರೈಮ್ ಮಿನಿಸ್ಟರ್ ಫಂಡ್ಗೆ, ನೀವು ಕರ್ನಾಟಕದಲ್ಲಿ ಸತ್ತಂಥ ಯೋಧರೇನು ಹದಿನೇಳು ಜನ ಇದ್ದಾರೆ, ಅವ್ರಿಗೆ ಕೊಡಿ ದುಡ್ಡು ಅಂಥೇಳಿ ನರಸಿಂಹಯ್ಯನವರ ನೇತೃತ್ವದಲ್ಲಿ ಒಂದು ಸಮಿತಿ ರಚಿಸಿ ದುಡ್ಡು ಸಂಗ್ರಹ ಮಾಡಿದೆ. ಆ ಕಾಲಕ್ಕೆ ಹದಿನೇಳು ಲಕ್ಷ ರೂಪಾಯಿ ಬಂತು. ಕೊಟ್ಟೆ ತಗೊಂಡೋಗಿ ನಾನು ಮೊದಲು ಕೊಟ್ಟೆ, ಆಮೇಲೆ ಎಲ್ಲರೂ ಕೊಡೋಕೆ ಶುರು ಮಾಡಿದ್ರು. ಒಂದೊಂದು ಫ್ಯಾಮಿಲಿಗೆ ಆ ಕಾಲಕ್ಕೆ ಎರಡೆರಡು ಕೋಟಿ ರೂಪಾಯಿ ಬಂತು. ಅದರಿಂದ ಒಳ್ಳೆಯದು ಆಯಿತು, ಕೆಟ್ಟದು ಆಯಿತು. ಅದೆಷ್ಟು ತಗೊಂಡು ಸೊಸೆ ಹೊರಟೋಗ್ತಾಳೆ. ನನಗೆ ತುಂಬ ಚೆನ್ನಾಗಿ ನೆನಪ ನೆನಪಿರೋದು ಅಂದರೆ ವೀರಪ್ಪನ್ ಒಂದು ತಪ್ಪು ತಿಳುವಳಿಕೆಯಿಂದ ಶ್ರೀನಿವಾಸನ್ ಅಂತ ಒಬ್ಬ ಅರಣ್ಯಾಧಿಕಾರಿಯ ರುಂಡ ಕಡ್ದ. ಆವಾಗ ತುಂಬ ಹಣ ಅರಣ್ಯಾಧಿಕಾರಿಯ ಕುಟುಂಬಕ್ಕೆ ಬಂತು, ಪೆನ್ಷನ್ ಬಂತು. ಅರಣ್ಯಾಧಿಕಾರಿಯ ಹೆಂಡತಿ ಅದಿಷ್ಟು ಹಣ ತಗೊಂಡು ಬೇರೆ ಹೋಗಿ ಮತ್ತೆ ಮದುವೆ ಆದ್ಲು, ಸಹಜ ಅದು. ಆ ಅರಣ್ಯಾಧಿಕಾರಿಯ ತಂದೆ ನನ್ನನ್ನು ಮೀಟ್ ಮಾಡಿದ್ರು ಒಂದ್ಸಲ. ಅವ್ರು ಹೇಳಿದ್ರು, ನನ್ನ ಸೊಸೆಗೆ ಇನ್ನೊಬ್ಬ ಗಂಡ ಸಿಕ್ಕ, ನನಗೆ ಇನ್ನೊಬ್ಬ ಮಗ ಸಿಗಲ್ಲ. ಹಣ ಬರಲಿಲ್ಲ ಅದು ಬೇರೆ ವಿಷಯ, ಮಗನೂ ಹೋದ ಹಣನೂ ಹೋಯಿತು. ಈ ಪರಿಸ್ಥಿತಿಗಳು ಉಂಟಾಗ್ತವೆ. ನಾವು ಕೊಡುವಾಗ, ಕಾಂಟ್ರಿಬ್ಯೂಟ್ ಮಾಡುವಾಗ ಕೂಡ ತುಂಬ ಎಚ್ಚರಿಕೆಯಿಂದ ಕಾಂಟ್ರಿಬ್ಯೂಟ್ ಮಾಡಬೇಕಾಗತ್ತೆ. ನಿಮಗೆ ನಿಜವಾಗಲೂ ಔಟ್ರೈಟ್ಲಿ ಒಬ್ಬ ಸೈನಿಕನ ಜೀವನ ಏನು, ಅವನು ಏನು ಕೆಲಸ ಮಾಡ್ತಾನೆ, ಅವನ ಬದುಕು ಹೇಗಿರುತ್ತೆ, ವಾಟ್ಸ್ ಎ ಬಾರ್ಡರ್, ಯುದ್ಧ ಅಂದ್ರೇನು, ಉಗ್ರಗಾಮಿತ್ವ ಅಂದ್ರೇನು ಅನ್ನೋ ಅದನ್ನು ಓದಬೇಕು ಅಂತಂದರೆ it's a simple book. ಇಷ್ಟೇ ಪುಟಾಣಿ ಪುಸ್ತಕ, ನಾನು ಇಪ್ಪತ್ತು ವರ್ಷದ ಹಿಂದೆ ಬರೆದಿದ್ದು, ಕಾರ್ಗಿಲ್ನಲ್ಲಿ ಹದಿನೇಳು ದಿನ ಅಂತ. ಆ ಪುಸ್ತಕ ಇವತ್ತು ನನ್ನ ಹತ್ರ ಒಂದು ಕಾಪಿನೂ ಇರಲಿಲ್ಲ, ರೀಪ್ರಿಂಟ್ ಮಾಡಿಸಿದ್ದೀನಿ. ನನ್ನ ಆಸೆ ಅಂದರೆ ಶಾಲೆಗಳಿಗೆ ನಾನಿದನ್ನು ಅರವತ್ತು ರೂಪಾಯಿಗೆ ಕೊಡಬೇಕು ಅಂತ. ಕಾಸ್ಟ್ ಆಫ್ ಪ್ರೊಡಕ್ಷನ್ ಏನಿರುತ್ತೆ ಅಷ್ಟು, ನನಗೆ ಲಾಭ ಬೇಕಾಗಿಲ್ಲ. ಮಕ್ಕಳಿಗೆ ಓದಿಸಿ ಅದನ್ನು. ನಿಮ್ಮ ಮಗುವಿಗೆ ನಿಮ್ಮ ದೇಶ ಅಂದರೆ ಏನು ಅಂತ ಮೊದಲು ಅವ್ರ ಮನೆಯಲ್ಲಿ ದೇಶಭಕ್ತಿಯನ್ನು ತುಂಬಿ. ನಿಮ್ಮ ಮಕ್ಕಳಿಗೆ ಹಿಂದೂಯಿಸಮ್ ಕಲಿಸ್ಬೇಡಿ, ಮು ಇಸ್ಲಾಂ ಕಲಿಸ್ಬೇಡಿ, ಕ್ರಿಶ್ಚಿಯಾನಿಟಿ ಕಲಿಸ್ಬೇಡಿ, ಅವ್ರಿಗೆ ದೇಶಭಕ್ತಿಯನ್ನು ಕಲಿಸಿ. Your child will be healthy, happy, country will be very good. ಧನ್ಯವಾದಗಳು.